ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಈಗ ಈ ಪ್ರತಿಯೊಬ್ಬ ಟೀಚರ್ಸ್ ನಾವು ಆ ಜಾಗದಲ್ಲಿ ಎಲ್ಲಿ ವರ್ಕ್ ಮಾಡ್ತೀವಿ ಸರ್, ಜೊತೆಗೆ ಮೊಬೈಲ್ ಆ್ಯಪ್ ವರ್ಕ್ ಮಾಡ್ತಾ ಇಲ್ಲ ಸರ್.
ಅಲ್ಲ, ಒಪ್ಕೊಂಡು ಅದು ಸ್ಟೇಟ್ ಇಶ್ಯೂ ಇದೆ.
ನಮಗೆ ಆ ಜಾಗದಲ್ಲಿ ಮಾಡಿಕೊಡಿ ಸರ್. ನಾವು ಇವಾಗ ಸರ್ ಈ ಕಾರ್ಯಕ್ರಮ ಈಗಿಂದ ಸ್ಟಾರ್ಟ್ ಮಾಡಿ.
ಏನಕ್ಕೆ?
ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸುತ್ತಿರುವ ಕಾರ್ಯಕ್ಕೆ ವಿಳಂಬ ನೀತಿ ಧೋರಣೆ. ಜಗಳೂರು ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ ಮತ್ತು ಶಿಕ್ಷಕರ ನಡುವೆ ಜುಗಲ್ಬಂದಿ.
ಇದು ನಾನು ಹೇಳ್ತಾ ಇದ್ದೀನಲ್ಲ, ಜಗಳೂರು ಒಂದೇ ಇಶ್ಯೂ ಅಲ್ಲ, ಇದು ಜಗಳೂರು ಒಂದೇ ಇಶ್ಯೂ ಅಲ್ಲ, ಬೇರೆ ತಾಲೂಕಿನವ್ರು 30-30 ಕಿಲೋಮೀಟರ್ ದೂರ ಹೋಗಿ ಮಾಡ್ತಾ ಇದ್ದಾರೆ.
ಸರ್, ಇದು ರಾಜ್ಯಾದ್ಯಂತ ಎಲ್ಲರೂ ಈ ಒಂದು ರೀತಿಯಲ್ಲಿ ನಿಮ್ಮನ್ನೆಲ್ಲರೂ ಸರ್ ರಿಕ್ವೆಸ್ಟ್ ಮಾಡ್ಕೊಂತ ಸರ್, ಚಳ್ಳಕೆರೆ ನಡೀತಾ ಇದೆ. ನೀನು ದಾವಣಗೆರೆ ಸರ್, ಮಾನ್ಯ DC sir ಮಾಡ್ತಾರೆ. ತಾವು ದಯಮಾಡಿ ನೀವು ನಮ್ಮನ್ನು ಅದೇ ಜಾಗ ಯಾಕೆ ಕೊಟ್ರೆ ಸುಸೂತ್ರವಾಗಿ ಮಾಡಿಕೊಡಿ ಸರ್.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು.
ಮ್ಯಾಪಿಂಗ್ ಬದಲಾವಣೆ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಸರ್.
ತಹಶೀಲ್ದಾರ್ ಕಚೇರಿಗೆ ಶಿಕ್ಷಕರು ತೆರಳಿ ಶಿಕ್ಷಕರನ್ನು ಸ್ಥಳೀಯವಾಗಿ ಗಣತಿ ಕಾರ್ಯಕ್ಕೆ ಅವಕಾಶ ಕಲ್ಪಿಸುವಂತೆ ಒತ್ತಾಯಿಸಿದ್ದಾರೆ. ಅದಲು ಬದಲು ಬೇಡ, ಕರ್ತವ್ಯ ನಿರ್ವಹಿಸುತ್ತಿರುವ ಶಾಲಾ ಗ್ರಾಮಗಳಿಗೆ ನಿಯೋಜನೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ತಹಶೀಲ್ದಾರ್ ಪ್ರತಿಕ್ರಿಯಿಸಿ ಸರ್ಕಾರದ ನಿಯಮಾವಳಿಯನ್ನು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬ ಶಿಕ್ಷಕರು ಪಾಲಿಸುವಂತೆ ಪ್ರತಿಕ್ರಿಯಿಸಿದ್ದಾರೆ. ಒಟ್ಟಾರೆ ಶಿಕ್ಷಕರು ಮತ್ತು ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ ನಡುವೆ ಸಭೆ ನಡೆಸಿ ಸಭೆಯಲ್ಲಿ ವಾಗ್ವಾದ ನಡೆದಿದೆ. ಹಾಗಾದರೆ ನಮ್ಮ ಚಾನಲ್ನಲ್ಲಿ ಮೂಡಿ ಬರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಟೀಚರ್ಸ್ ಹಾಕ್ಯಾರ ಸರ್. ಯಾಕೆ
ಹೆಂಗ್ ಮ್ಯಾಪಿಂಗ್ ಆಯ್ತು ಸರ್ ಅದು? ಆ ಶಾಲೆ ಟೀಚರ್ಸ್ ಆ ಊರು ಮಾಡಂದ್ರೆ ಬೇರೆ ಊರಿಗೆ ಹೋಗ್ತೀವಿ ಅಂದ್ರೆ
ಒಬ್ಬರು ಹಾಕಿ ಇನ್ನೊಬ್ರು ಬೇರೆ ಹಾಕ್ಬೋದಾಯ್ತಾ? ಮತ್ತೆ ಇವ್ರು ಯಾಕೆ ಮೂವನ್ ಯಾಕೆ ಬೇರೆ ಕಡೆ
ಅಲ್ರಿ, ನೀವು ತಾಲೂಕಲ್ಲಿ ಮಾತಾಡ್ತಾ ಇದ್ರಿ, ನಾನು ಹೇಳ್ತಾ ಇದ್ದೀನಲ್ರಿ, ಡಿಸ್ಟಿಕ್ ಅಲ್ಲಿ ನಮ್ ತಾಲೂಕಿನ ಬೇರೆ ತಾಲೂಕಿನವ್ರು ಕೆಲಸ ಮಾಡ್ತಾರೆ.
ಅಲ್ಲ ಸರ್, ಆಯಾ ಶಾಲೆ ಟೀಚರ್ಸ್ ಆ ಶಾಲೆ ಮಾಡ್ತಾರೆ, ಆ ಊರು ಮಾಡ್ದಂಗೆ ಬೇರೆ ಊರು ಹೋಗಲ್ಲ.
ಮಾಡಿ ಸರ್.
ಅಲ್ಲ, ಎಲ್ಲರಿಗೂ ನಿಮ್ಮೂರಲ್ಲೇ ಹಾಕ್ಬೇಕಂದ್ರೆ ಆಗಲ್ಲಲ್ಲಪ್ಪ.
ಯಾಕೆ ಮಾಡ್ಬೇಕು ಮತ್ತೆ? ಪೂರ್ತಿ ಅಲ್ಲೇ ಮಾಡ್ತೀವಿ ಅಂದ್ರೆ
ನಾನು ಹೇಳ್ತಾ ಇದ್ದೀನಿ ನೋಡ್ರಿ, ಈಗ ಎಲ್ಲಿ ಪ್ರಾವಿಷನ್ ಇತ್ತು ಅಂತಂದ್ರೆ ನಾವು ಚರ್ಚೆ ಮಾಡ್ತೀವಿ ಹೆಡ್ ಆಫೀಸ್ ಜೊತೆಗೆ. ನೀವು ಹೇಳ್ದಂಗೆ ನಿಮ್ಮಂಗೆ ಮ್ಯಾಪಿಂಗ್ ಇದಾಯ್ತು ಅಂತ ಈಗ ನಿಮ್ ಅದೇ ಊರಲ್ಲಿ ಏನಕ್ಕೆ ಮಾಡ್ತೀರಿ ಅಂತ ಕೇಳಿದ್ರೆ
ಬೇರೆ ಊರಿಗೆ ಯಾಕೆ ಮಾಡ್ಬಾರ್ದು ನಾವು? ಅಲ್ಲಿ ಯಾಕೆ ಮಾಡ್ಬಾರ್ದು ನಾವು? ನಾವು ಅಲ್ಲೇ ಯಾಕೆ ಪಾಠ ಮಾಡ್ಬೇಕು? ಬೇರೆ ಊರಿಗೆ ಹೋಗ್ತೀವಲ್ಲ.
ಒಬ್ಬರು ಮಾತಾಡಿ.
ಶಮಣ ಶಮಣ ತಡಿ, ಮೇಡಮ್ ಮಾತಾಡಿ.
ಅದನ್ನು ಹೇಳ್ತೀನಿ ಸರ್.
ನಾನು ಸಮಾಧಾನ ಮಾತಾಡ್ತಾ ಇದ್ದೀನಿ, ಸಮಾಧಾನ.
ಶಮಣ ಮೇಡಮ್ ಮಾತಾಡಿ, ಸರಿ ಶಮಣ ಶಮಣ
ಸ್ಟೇಟ್ ಇಶ್ಯೂ ಐತೆ, ಜಗಳೂರಿನ ಒಂದೇ ಆಗಿಲ್ಲ, ಜಗಳೂರಿನ ಒಂದಲ್ಲ.
ಸರ್, ದಯಮಾಡಿ ಸರ್. ಸರ್, ಸರ್,
ನನ್ ಮಾತು ಕೇಳ ನಾನು ಮಾತಾಡಿಲ್ಲ, ನಾನು ಹೇಳ್ತಾ ಇದ್ದೀನಿ. ಇದು ಜಗಳೂರು ಇಶ್ಯೂ, ಜಗಳೂರು ಒಂದೇ ಅಲ್ಲಪ್ಪ.
ಸರ್, ನಾನು ಆ ಊರಲ್ಲಿ
ಸರ್, ದಯವಿಟ್ಟು
ಆಯ್ತು, ಆಯ್ತು.
ಶಿಕ್ಷಕರಿದ್ರಿ.
Yes, sir.
Sir, ತಗೊಳ್ಳಿ ಸರ್, ರಮಣ ಸರ್, ಹೆಚ್ಚು ಸರ್, ಮೇಡಮ್ ಮಾತಾಡಲಿ.
ಮೇಡಮ್ ಮಾತಾಡಿ, ಮೇಡಮ್ ಮಾತಾಡ್ರಿ, ಒಬ್ಬೊಬ್ಬರೇ ಮಾತಾಡಿ.
ಮಾತಾಡಿ ಮೇಡಮ್.
ಸರ್, ನಾವು
ಒಂದು ನಿಮಿಷ ತಾಳಮ್ಮ.
ಮಾತಾಡಿ.
ನಿಮಗೆ ಮೊದಲಿಗೆ ಹೇಳಿದೆ, ಬರೀ ಜಗಳೂರಿನ ಒಂದು ಇಶ್ಯೂ ಅಲ್ಲ ಇದು, ಇಡೀ ಸ್ಟೇಟ್ ಇಶ್ಯೂ ಆಗಿದೆ.
ಅಲ್ಲ, ಅವ್ರಿಗೆ ಮಾತಾಡ್ಕೊಂಡು ಅವಕಾಶ ಕೊಡಿ ಸರ್.
ಸರಿ, ಇಡೀ ಸ್ಟೇಟ್ ಇಶ್ಯೂ. ಬೆಳಿಗ್ಗೆ ಚರ್ಚೆ ಮಾಡಿದ್ವಿ, ನಮ್ಮಲ್ಲೂ ಸಹ ಬಹಳಷ್ಟು DC sirs ಎಲ್ಲ ಹೇಳಿದ್ರು, ಈ ರೀತಿ ಆಗಿದೆ. ಮ್ಯಾಪಿಂಗ್ ಆಗೋ ಟೈಮಲ್ಲಿ ಅವರು ಜಿಯೋ ಮ್ಯಾಪ್ ಪ್ರಕಾರ ಮಾಡಿರೋದ್ರಿಂದ ಒಬ್ಬರು ಮಾಸ್ಟರ್ಗಳು ಅಲ್ಲಿ ಇಲ್ಲಿ ಆಗಿದೆ ಅಂತ ಒಬ್ರು 412 ಜನರಲ್ಲಿ ಇಶ್ಯೂಸ್ ಆಗಿದವು. ಜಗಳೂರಲ್ಲಿ ಅಷ್ಟೇ ಅಲ್ಲ, ಇಡೀ ಸ್ಟೇಟಲ್ಲಿ ಆಗಿದೆ. ಆಯ್ತಾ? ನಾನು ಇವಾಗ ನಮ್ಮ ಸ್ಟೇಟ್ ಇದ್ರೊಳಗೆ ಡಿಸ್ಟ್ರಿಕ್ಟ್ ಟೀಮಲ್ಲಿ ಮನೋಹರ್ ಅಂತ ಇದ್ದಾರೆ, ಅವ್ರಿಗೆ ಮಾತಾಡಿದಾಗ ಸರ್ ಅವರು ಒಂದು ಮಾತನ್ನ ಹೇಳಿದ್ರು, ಸರ್ ಇದು ಇಡೀ ಸ್ಟೇಟ್ ಇಶ್ಯೂ ಸರ್, ಜಗಳೂರ್ದು ಒಂದೇ ಅಲ್ಲ, ಎಲ್ಲರಿಗೂ ಅದೇ ಅದೇ ಸ್ಕೂಲಲ್ಲಿ ಮ್ಯಾಪಿಂಗ್ ಆಗಬೇಕು ಅಂತ ಅವ್ರ ಗಮನಕ್ಕೂ ಇದೆ. ಬೈ ಚಾನ್ಸ್ ಎಲ್ಲಾದ್ರೂ ಏನಾದರೂ ಚೇಂಜಸ್ ಮಾಡೋಕೆ ಅವಕಾಶ ಇತ್ತು ನೀವು ಮಾಡ್ಕೊಳೋಣ ಅಂತ, ಇಲ್ಲ ಅಂತಂದ್ರೆ ಅಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ. ಸರಿನಪ್ಪ? ನನ್ನ ಒಂದೇ ಸಮಸ್ಯೆ ಅಲ್ರಿ, ನನ್ನ ಒಂದೇ ಅಂತ ಸಮಸ್ಯೆ ಅದು ಹೇಳಿದ್ರು. ಅದಾದ್ಮೇಲೆ ದಾವಣಗೆರೆ ಅವರಿಗೆ ಕಡಿಮೆ ಬಿದ್ದಿರೋದ್ರಿಂದ ಬೇರೆ ತಾಲೂಕು ಡೆಪ್ಯೂಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇದೀವಿ ಸರ್.
ಅದು ಇಲಾಖೆ ಸಮಸ್ಯೆ ಸರ್. ಈಗ ಟೀಚರ್ಸ್ ತುಂಬ್ಕೊಂಡಿಲ್ಲ ಸರ್, ಅಲ್ಲಿ ಕಡಿಮೆ ಇದ್ದಾವೆ ಸರ್. ಈಗ ನಾವು ಹೆಚ್ಚಿಗೆ ಕೊಡಿ ಸರ್, ಮಾತಾಡ್ತೀವಿ ನಾವು.
ಈಗ ಎಷ್ಟೇ ಮಾತಾಡಿದ್ರು ಈಗ ಬಿಡಪ್ಪ, ಇಡೀ ಸ್ಟೇಟ್ ಅಲ್ಲಿ ಜಗಳೂರ್ದು ಒಂದೇ ಈ ರೀತಿ ಮಾಡಿದ್ದಾರೆ ಅಂತ ಅಂತಂದ್ರೆ ನೀವು ಹೇಳೋದು
ಅಲ್ಲ ಸರ್, ಒಂದು ಶಾಲೆ ಒಬ್ರಿರಲ್ಲ ಸರ್. ಈಗ ಒಂದು ಶಾಲೆ ಒಬ್ಬ ಟೀಚರ್ಸ್ ಯಾರಿಲ್ಲ ಸರ್. ಬೇರೆ ಬೇರೆ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಹೆಂಗ್ ಮಾಡ್ತಾರೆ ಸರ್? ಹೇಳಿ ಸರ್, ಇದು ಹೆಂಗ್ ಹೋಗ್ಬೇಕು ಸರ್?
ಸರ್, ಒಂದು
ಹೇಳಮ್ಮ, ನೀ ಮಾತಾಡಮ್ಮ ನೀನು. ಸಾಹೇಬ್ರಿಗೆ ಗಮನ ತೋರಿಸು.
ನಮ್ಮ ಊರಲ್ಲಿ ಎಷ್ಟು ಅವಶ್ಯಕತೆ ಇದೆ, ನಾವು ಈಗ ಬಹಳ ಜನ 6 ಜನ ಟೀಚರ್ ಸೆನ್ಸಸ್ ತಗೊಂಡಿದ್ದಾರೆ ಸರ್. ನಮ್ಮ ಶಾಲೆಯಲ್ಲಿ ಅಲ್ಲಿ ಆ ಏರಿಯಾಕ್ಕೆ ಎಷ್ಟು ಜನ ಬೇಕೋ ಅಷ್ಟು ಜನ ಹಾಕೊಂಡು ಉಳಿದ ಎಕ್ಸಸ್ ಟೀಚರ್ಸ್ನ ಅವ್ರ ಏರಿಯಾಕ್ಕೆ ಹಾಕೊಳ್ಳಿ ಸರ್, ತೊಂದರೆ ಇಲ್ಲ, ನಾವು ಮಾಡ್ತೀವಿ ಅವಾಗ.
ಹಾಕ್ರಿ ನೀವು.
ನಮ್ಮೂರಿಗೆ ಎಲ್ಲರೂ ಬೇರೆ ಕಡೆ ಹೋಗಿ ನಮ್ಮೂರಿಗೆ ಮತ್ತೆ ಬೇರೆ ಶಾಲೆಯವ್ರು ಬರೋದು ಅದು ಎಷ್ಟು ಸರಿ ಸರ್?
ಅದು ಯಾವ ರೀತಿ ಮ್ಯಾಪಿಂಗ್
ಯಾಕೆ ಅದು ಯಾಕೆ ಸರ್ ಹಂಗೆ? ನಮ್ಮ ಏರಿಯಾದಲ್ಲಿ ನಾವು ಅಲ್ಲೇ ವರ್ಕ್ ಮಾಡೋದ್ರಿಂದ ಸರ್ ಸೆನ್ಸಸ್ ತುಂಬಾ ಚೆನ್ನಾಗಿ ಸರ್ ನಮಗೆ ಸುಲಭ ಮಾಡ್ಕೊಡ್ರಿ, ತುಂಬಾ ಚೆನ್ನಾಗಿ ಮಾಡ್ತೀವಿ.
ಮ್ಯಾಪಿಂಗ್